ದಾವಣಗೆರೆಯಲ್ಲಿ ರೇಣುಕಾ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿ ಪಿ ಹರೀಶ್ ವಿರುದ್ಧ ಸಚಿವರಾಗಿರುವಂಥ ಮಲ್ಲಿಕಾರ್ಜುನ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಿ ಪಿ ಹರೀಶ್ ತಲೆ ಸರಿ ಇದೆಯಾ, ಅವರ ತಲೆ ಕೆಟ್ಟಿರಬೇಕು ಅಂತ ಆಕ್ರೋಶವನ್ನ ಹೊರಹಾಕಿರುವಂಥದ್ದು. ಎಲುಬಿಲ್ಲದ ನಾಲಿಗೆ ಅಂತ ಏನೇನೋ ಮಾತನಾಡ್ತಾರೆ. ಎಂಪಿ ಚುನಾವಣೆಯಲ್ಲಿ ನಮ್ಮ ಮನೆ ಬಾಗಿಲಿಗೆ ಬಂದು ಕಾದಿದ್ದ, ಬಿಜೆಪಿಲಿ ಇದ್ಕೊಂಡು ಎಂಪಿ ಚುನಾವಣೆಯಲ್ಲಿ ಕಾದಿದ್ದ ಅಂತ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಅವನು ಯಾವಾಗ ಯಾರ ಕಡೆ ಇರ್ತಾನೋ ಒಂದೂ ಗೊತ್ತಾಗೋದಿಲ್ಲ. ಸೊ ನಮ್ಮ ಮನೆಗೆ ಬಂದಿದ್ದು ರೇಣುಕಾಚಾರ್ಯ ಅಲ್ಲ, ಹರೀಶ್ ಅಂತೇಳಿ ಈ ರೀತಿಯಾಗಿ ಆರೋಪದ ವಿಚಾರವಾಗಿ, ಅಂದರೆ ಅಡ್ಜಸ್ಟ್ಮೆಂಟ್ ವಿಚಾರವಾಗಿ ಮಾತನಾಡಿದರು. ದಾವಣಗೆರೆಯಲ್ಲಿ ರೇಣುಕಾ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ವಿಚಾರವಾಗಿ ಈ ಬಿ ಪಿ ಹರೀಶ್ ಅವರ ಹೇಳಿಕೆ ವಿಚಾರವಾಗಿ ಮಲ್ಲಿಕಾರ್ಜುನ್ ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಬಿ ಪಿ ಹರೀಶ್ ಅವರಿಗೆ ತಲೆ ಸರಿ ಇದೆಯಾ, ಅವರ ತಲೆ ಕೆಟ್ಟಿರಬೇಕು, ಎಲುಬಿಲ್ಲದ ನಾಲಿಗೆ ಅಂತ ಏನೇನೋ ಮಾತನಾಡ್ತಾರೆ ಅಂತ ಆಕ್ರೋಶವನ್ನು ಹೊರಹಾಕಿದ್ರು.
ಪರವಾಗಿ ಕ್ಯಾನ್ವಾಸು ಮಾಡ್ಯಾನ ಅಂದ್ರೆ ತಪ್ಪಾಗ್ಲಾರ್ದು. ಅದು ಬೇಕಾದ್ರೆ ಒಪ್ಕೊಳ್ಳ ಅವನು. ಈ ರೇಣುಕಾಚಾರ್ಯ ಏನು ಹೇಳಿದ್ರಲ್ಲ, ಎಲ್ಲಿ ಬ ಇದಕ್ಕೆಲ್ಲ ಧರ್ಮಸ್ಥಳಕ್ಕೆ ಹೋಗಿ ಗಂಟೆ ಹೊಡಿಯೋಣ ಅಂದ್ರಲ್ಲ, ಹಂಗೆ ಹಂಗೆ ಹೊಡೆದ್ರ ಬರಕ್ಕೆ ಹೇಳಿ. ಸುಮ್ಮನೆ ತಡಿಯಪ್ಪ, ಸುಮ್ಮನೆ ಸುಮ್ಮನೆ ಮಾತಾಡ್ತಾನ ಮಾತಾಡ್ತಾನ ಅಂದರೆ ಎಲುಬು ಇಲ್ಲದ ನ್ಯಾಲಿಗೆ ಐತಿ ಅಂತಂದೇಳಿ ಸುಮ್ಮನೆ ಮಾತಾಡೋದಲ್ಲ. ಏನದು ತೀರ ಒಂದು ಜನಗಳು ಆರ್ಸಿ ಕಳ್ಸ್ಯಾರ, ಒಂದು ಕ್ಲೀನಾಗಿದ್ದು ಜನಗಳು ಕೆಲಸ ಮಾಡೋದು ಕಲೀಲಿ. ಏನು ಇಂಥ ಕೆಲ್ಸಗಳು ಮಾಡ್ಬೇಕು, ಇಂತಿಂಥವು ಡೆವಲಪ್ಮೆಂಟ್ ವರ್ಕ್ ಆಗ್ಬೇಕು ಅಂತ ಬಂದು ಮಾತಾಡಿ. ಅದು ಬಿಟ್ಟು ಅದೇನಂತಾರಲ್ಲ, ದೇವರೇ ಕಾಪಾಡ್ಬೇಕು.
ಹೋರ್ಡಿಂಗ್ಸ್ ಬಗ್ಗೆನೂ ಅವರು ಇದು ಮಾಡಿದ್ದಾರೆ, ಲೋಕಾಯುಕ್ತಕ್ಕೆ ಹೋಗ್ತೀನಿ, ಎಲ್ಲ ಅವ್ಯವಹಾರಗಳಾಗಿದೆ, ಹೋರ್ಡಿಂಗ್ಸ್ಗಳೆಲ್ಲ ತೆರವು ಮಾಡಿದ್ರಲ್ಲ.
ಎದಕ್ಕೆ ಅವತ್ತು ನಾವು ಜಿಲ್ಲಾ ಪಂಚಾಯತಿ ಆಫೀಸ್ನಾಗ ಮಾತಾಡ್ಬೇಕಾಯ್ತು. ಮೀಟಿಂಗ್ ಕರೆದಿದ್ವಲ್ಲ, ಮೀಟಿಂಗ್ ಕರೆದಾಗ ಅವತ್ತು ಡಿ ಸಿ ಅವರು ನಾವು ಕೆ ಡಿ ಪಿ ಮೀಟಿಂಗ್ ಆಗಿ ಮೇಲೆ ಒಳಗಡೆ ಕುಂತಿದ್ವಲ್ಲ, ಕುಂತಾಗ ಬಂದಿದ್ದ ಬಂದು ಕುತ್ಕೊಂಡು ಮಾತಾಡಿ ಅದ್ರ ಬಗ್ಗೆ ಮಾತನಾಡಿದರು. ಮಾತಾಡಿದಾಗ ಹೇಳ್ಬೇಕಾಯ್ತು, ಅವತ್ತು ಕಮಿಷ್ನರು ಎಲ್ಲರೂ ಇದ್ದರು, ಅವತ್ತೇ ಹೇಳ್ಬೇಕಾಯ್ತಾ. ಪರವಾಗಿ ಕ್ಯಾನ್ವಾಸು ಮಾಡ್ಯಾನ ಅಂದ್ರೆ ತಪ್ಪಾಗ್ಲಾರ್ದು. ಅದು ಬೇಕಾದ್ರೆ ಒಪ್ಕೊಳ್ಳ ಅವನು. ಈ ರೇಣುಕಾಚಾರ್ಯ ಏನು ಹೇಳಿದ್ರಲ್ಲ, ಎಲ್ಲಿ ಬ ಇದಕ್ಕೆಲ್ಲ ಧರ್ಮಸ್ಥಳಕ್ಕೆ ಹೋಗಿ ಗಂಟೆ ಹೊಡಿಯೋಣ ಅಂದ್ರಲ್ಲ, ಹಂಗೆ ಹಂಗೆ ಹೊಡೆದ್ರ ಬರಕ್ಕೆ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.